ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬಸವಾದಿ ಪ್ರಮಥರ ಆಶಯ ಆದರ್ಶಗಳಾದ ಸಮತಾವಾದ, ಭ್ರಾತೃತ್ವ, ಸಹಿಷ್ಣುತೆ, ವ್ಯಷ್ಟಿ ಮತ್ತು ಸಮಷ್ಟಿ ಪ್ರಜ್ಞೆಯ ಹರಿಕಾರರ ಕ್ರಾಂತಿಯುತ ಜೀವನವನ್ನು ಬದುಕಾಗಿ ರೂಪಿಸಿಕೊಂಡು ಅನುಭವ ಮಂಟಪದಲ್ಲಿ ಜೀವನಾನುಭವಗಳನ್ನು ಮುಖಾಮುಖಿ ಆಗಿಸಿಕೊಂಡವರು ವಚನಕಾರರು. ಅವರು ನಿರ್ವಹಿಸಿದ್ದೇ ವಿಶ್ವಮಾನ್ಯ ವಚನ ಸಾಹಿತ್ಯ.
ವಿಶ್ವಮಾನ್ಯ ವಚನಗಳ ಸಂಗ್ರಹ, ಸಂಪಾದನೆ, ನಿರೂಪಣೆ ಮತ್ತು ಸಂಶೋಧನೆಯನ್ನು ಶತಮಾನದಿಂದಲೂ ಅವಿರತ ಮಾಡಿಕೊಂಡು ಬರುತ್ತಿರುವ ಈ ಬಸವ ಸಮಿತಿಯು ಭಾರತದ ರಾಷ್ಟ್ರಪತಿಗಳಾದ ಡಾಕ್ಟರ್ ಬಸಪ್ಪ ದಾನಪ್ಪ ಜತ್ತಿಯವರಿಂದ ಸ್ಥಾಪಿಸಲ್ಪಟ್ಟು ಇಂದಿಗೆ 60 ಸಂವತ್ಸರಗಳು ಉರುಳಿದವು. ಪುತ್ರರಾದ ಡಾಕ್ಟರ್ ಅರವಿಂದ ಜತ್ತಿಯವರು ಆ ರಥವನ್ನು ಮುನ್ನಡೆಸುತ್ತಿರುವುದು ಶ್ಲಾಘನೀಯವಾದದ್ದು.
ಬಸವಣ್ಣನವರ ಸಂಘಟನೆ, ಅಲ್ಲಮನ ದಿಟ್ಟತನ, ಅಕ್ಕಮನ ವಿಮೋಚನಾಯುಕ್ತ ಮಾತುಗಳು ವಚನಗಳ ಬೆಡಗು ಸೊಬಗನ್ನ ದೃಢತೆಯನ್ನು ಹೆಚ್ಚಿಸಿವೆ. ವಚನಗಳು ಅಸ್ಮಿತೆಯನ್ನ ಹುಟ್ಟುಹಾಕುವ ವಚನೋದಯಕ್ಕೆ ಸ್ವಾಗತ ಸುಸ್ವಾಗತ.
ಬಸವಾದಿ ಪ್ರಮಥರ ಆದರ್ಶದಂತೆ ಬಸವ ಸಮಿತಿ ಕಟ್ಟಿ ಬೆಳೆಸುವಲ್ಲಿ ಜತ್ತಿಯವರ ಪರಿಶ್ರಮ ಅವಿಚ್ಛಿನ್ನವಾದುದು. ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲದೆ ಅಂತರರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ವಚನಗಳನ್ನು ಭಾಷಾಂತರಿಸಿ ಸಮ್ಮೇಳನ, ಕಮ್ಮಟಗಳ ಮೂಲಕ ಪ್ರಚಾರ ಮಾಡುವುದು ಜತ್ತಿಯವರ ಗುರಿ ಮತ್ತು ಉದ್ದೇಶ.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ ಆರನೆಯ ಕಾರ್ಯಕ್ರಮದಲ್ಲಿ ತುರುಗಾಯಿ ರಾಮಣ್ಣನವರ ವಚನವನ್ನ ಕುರಿತು ಮಾತನಾಡುತ್ತಾರೆ ಪ್ರೊಫೆಸರ್ DK ಚಿತ್ತಯ್ಯ ಪೂಜಾರ್, ಪ್ರಾಧ್ಯಾಪಕರು, ಬೆಂಗಳೂರು ವಿಶ್ವವಿದ್ಯಾಲಯ, ಬೆಂಗಳೂರು.
ಹಸುವ ಕಾವಲ್ಲಿ ದೆಸೆಯ ನರಿತು, ಎತ್ತ ಕಾವಲ್ಲಿ ಪೃಥ್ವಿಯ ನರಿದು, ಕರುವ ಕಟ್ಟುವಲ್ಲಿ ಗೊತ್ತಾ ಕಂಡು ದನದ ಕಾವಲ್ಲಿ ಸಜ್ಜನನಾಗಿ, ಹಸುವ ಕಾವಲ್ಲಿ ದೆಸೆಯ ನರಿತು, ಎತ್ತ ಕಾವಲ್ಲಿ ಪೃಥ್ವಿಯ ನರಿದು. ಜೀವದನವ ಕಂಡಲ್ಲಿ ಮನವ ಮುಟ್ಟದೆ, ಮನವ ಮುಟ್ಟದೆ, ಇಂತಿ ಬೇರೇಂದ್ರಿಯಂಗಳ, ಇಂತಿ ಬೇರೇಂದ್ರಿಯಂಗಳ ತುರುಮಂದೆಯಲ್ಲಿ ಕರುಕಡಸು ಎತ್ತು ಹಸುವಿನಲ್ಲಿ, ಕರುಕಡಸು ಎತ್ತು ಹಸುವಿನಲ್ಲಿ ಚಿತ್ರದ ವರ್ಣವನರಿಯಬೇಕು. ಗೋಪತಿನಾಥ ವಿಶ್ವೇಶ್ವರ ಲಿಂಗ, ಗೋಪತಿನಾಥ ವಿಶ್ವೇಶ್ವರ ಲಿಂಗ, ಅವನ ಅರಿವುದಕ್ಕೆ ಚಿತ್ರದ ವರ್ಣವ ನರಿಯಬೇಕು, ಚಿತ್ರದ ವರ್ಣವ ನರಿಯಬೇಕು.
11ನೇ ಶತಮಾನದ ಮಧ್ಯಭಾಗದಿಂದ ಅಲ್ಲಿ ಇಲ್ಲಿ ಎಳೆ ಎಳೆಯಾಗಿದ್ದ ಶರಣ ಸಂಸ್ಕೃತಿಯನ್ನು ಹುರಿಗೊಳಿಸಿ ಅದನ್ನು ಪ್ರಬಲ ಆಂದೋಲನವನ್ನಾಗಿ ಮಾಡಿದವರು ಬಸವಣ್ಣನವರು. ಅದೇ ರೀತಿ ವಚನಕಾರರೆಂದರೆ ಅಲ್ಲಮ, ಅಕ್ಕ, ಚನ್ನಬಸವ ಮುಂತಾದ ಕೆಲವೇ ವಚನಕಾರರ ಹೆಸರುಗಳು ಅನೇಕರಿಗೆ ಗೊತ್ತು. ಆದರೆ ಇಂಥ ಮಹಾನ್ ಸಾಮಾಜಿಕ ಧಾರ್ಮಿಕ ಚಳುವಳಿಯಲ್ಲಿ ಪಾಲ್ಗೊಂಡು ತಮ್ಮದೇ ಆದ ಸಾಂಸ್ಕೃತಿಕ ಕೊಡುಗೆ ನೀಡಿದ ತುರುಗಾಹಿ ರಾಮಣ್ಣನವರೂ ಒಬ್ಬರು. ದನ ಕಾಯುವವನೇ ಎಂಬುದರ ಪದಶಃ ಅರ್ಥ ದನಗಳನ್ನು ಕಾಯುವವ ಎಂದಾದರೂ ಒಂದು ಬೈಗುಳದ ಕೆಲಸಕ್ಕೆ ಬಾರದ ದಡ್ಡನನ್ನು ಸಂಬೋಧಿಸಲು ಉಪಯೋಗಿಸುವ ಪದವಾಗಿ ಇಂದು ಬಳಕೆಯಾಗುತ್ತಿದೆ. ಆದರೆ ಕಾಯಕವೇ ಕೈಲಾಸ ಎಂದು ದುಡಿಯುವ ಜನಕ್ಕೆ ಯಾವ ಕಾಯಕವಾದರೇನು? ಹಾಗೆಯೇ ಕರುನಾಡಿನ ತಿರುಮಲದೂರಿನ ರಾಮಣ್ಣ ದನ ಕಾಯುವುದನ್ನೇ ತನ್ನ ಕಾಯಕವನ್ನಾಗಿ ಮಾಡಿಕೊಂಡವನು. ದನ ಒಡೆಯಲು ಉಪಯೋಗಿಸುತ್ತಿದ್ದ ಕೋಲಿನಿಂದ ಇಡೀ ಜನಪದಕ್ಕೆ ಒಂದು ಮಹಾ ನಿಜದ ನೆಲೆಯನ್ನು ತೋರಿಸಲು ಪ್ರಯತ್ನಿಸಿದವನು. ತನ್ನ ಸಮಕಾಲೀನ ಕಾಯಕ ಜೀವಿಗಳಂತೆ ಸಾಧನೆ ಮತ್ತು ಸಿದ್ಧಿಯಲ್ಲಿ ಆಳವಾದ ಅನುಭವ ಹಾಗೂ ಕಾವ್ಯಶಕ್ತಿಯನ್ನು ಹೊಂದಿದ್ದವನು. ದನ ಕಾಯುವ ಕಾಯಕದಿಂದಲೇ ಗುರು ಲಿಂಗ ಜಂಗಮರನ್ನು ಪೂಜಿಸಿ ಶಿವನನ್ನು ಮೆಚ್ಚಿಸಿದ ಕಾಯಕ ಜೀವಿ. ತನ್ನ ಕಾಯಕದ ಮೂಲಕವೇ ಒಂದು ಬಗೆಯ ಕರ್ಮಯೋಗವನ್ನು ಸಾಧಿಸಿ ಜ್ಞಾನವನ್ನು ಪಡೆಯಬಹುದೆಂಬುದು ಅವನ ಅಭಿಪ್ರಾಯವಾಗಿದ್ದಂತೆ ಕಂಡುಬರುತ್ತದೆ. ಅವನ ವಚನಗಳು ತೃಪ್ತಿಯನ್ನು, ಕಾಯಕದ ಗೌರವವನ್ನು ಬೋಧಿಸುತ್ತವೆ. ಏಕೆಂದರೆ ವಚನಕಾರರು ಕಾಯಕಕ್ಕೆ ಹೆಚ್ಚು ಮಹತ್ವ ಕೊಟ್ಟು ಪ್ರಪಂಚ ಮತ್ತು ಪರಮಾರ್ಥ ಎರಡನ್ನೂ ಸಾಧಿಸಲು ಶ್ರಮಪಟ್ಟಿದ್ದಾರೆ. ಪ್ರತಿಯೊಬ್ಬನೂ ಯಾವುದಾದರೊಂದು ಕಾಯಕದ ಮೂಲಕವೇ ಸಿದ್ಧಿ ಪಡೆಯಬೇಕೆಂಬುದು ಅವರ ನಿಲುವು. ಇದನ್ನು ತುರುಗಾಹಿ ರಾಮಣ್ಣನವರ ವಚನಗಳಲ್ಲಿ ಕಾಣಬಹುದು. ಶರಣ ಸಂಸ್ಕೃತಿಗೆ ಪ್ರಸಿದ್ಧರಲ್ಲದ ಅನೇಕ ಮಹನೀಯರು, ಉದಾಹರಣೆಗೆ ಡಕ್ಕಯ್ಯ ಬೊಮ್ಮಣ್ಣ, ಮಾದಾರ ಧೂಳಯ್ಯ, ನಗೆಯ ಮಾರಿತಂದೆ, ವೈದ್ಯ ಸಂಗಣ್ಣ, ಗಾಣದ ಕಪ್ಪಣ್ಣ, ಬಹುರೂಪಿ ಚೌಡಯ್ಯ, ಒಕ್ಕಲಿಗರ ಮುದ್ದಯ್ಯ ಮುಂತಾದವರು ನೀಡಿರುವ ಮೌಲಿಕ ಕಾಣಿಕೆಯನ್ನು ಇಂದಿನ ಕರ್ನಾಟಕದ ಜನರಿಗೆ ಮಾತ್ರವಲ್ಲದೆ ರಾಷ್ಟ್ರದ ಮೂಲೆ ಮೂಲೆಗಳಿಗೆ ತಲುಪಿಸಬೇಕಾದ ಹೊಣೆಗಾರಿಕೆ ಇಡೀ ಕರ್ನಾಟಕದ ಮೇಲಿದೆ. ಯಾಕೆಂದರೆ ವಚನಕಾರರ ಸಮುದಾಯ ಕರ್ನಾಟಕದ ಎಲ್ಲ ಜಾತಿಗಳನ್ನು ಒಳಗೊಂಡಿದ್ದರಿಂದ ಆ ಎಲ್ಲ ಜಾತಿಗಳನ್ನು ಒಂದು ಪ್ರಜಾಸತ್ತಾತ್ಮಕ ನೆಲೆಗಟ್ಟಿನ ಮೇಲೆ ಒಟ್ಟಾಗಿಡಲು ಪ್ರಯತ್ನಿಸಿದ್ದರಿಂದ ಕರ್ನಾಟಕದ ಅತ್ಯಂತ ಪ್ರಾತಿನಿಧಿಕವಾದ ಸೃಜನಶೀಲ ಮತ್ತು ಚಿಂತನಶೀಲ ಅಭಿವ್ಯಕ್ತಿಯನ್ನು ಇಡೀ ಪ್ರಪಂಚಕ್ಕೆ ಬಿಟ್ಟು ಹೋಗಿದೆ. 12ನೇ ಶತಮಾನದ ಶರಣ ಚಳವಳಿಯಲ್ಲಿ ಕಾಯಕಕ್ಕೆ ಕೊಟ್ಟ ಮಹತ್ವ ಪ್ರಸ್ತುತ ತುರುಗಾಹಿ ರಾಮಣ್ಣನ ವಚನಗಳಲ್ಲಿ ಗರ್ಭಧರಿಸಿ ಆ ಮೂಲಕ ಕಾರ್ಲ್ ಮಾರ್ಕ್ಸ್, ಲೋಹಿಯಾ, ಮಹಾತ್ಮ ಗಾಂಧಿಯವರ ತತ್ವಗಳ ದರ್ಶನವಾಗುತ್ತದೆ. ಈಗಾಗಲೇ ತಿಳಿದಿರುವಂತೆ ತುರುಗಾಹಿ ರಾಮಣ್ಣನವರ ಬದುಕಿನ ಪೂರ್ಣ ವಿವರಗಳು ನಮಗೆ ಇನ್ನೂ ಲಭ್ಯವಾಗಿಲ್ಲ. ಅವರ ರಚನೆಗಳ ಹಿನ್ನೆಲೆಯಲ್ಲಿ ಬದುಕಿನ ವಿವರಗಳನ್ನು ಗುರುತಿಸಲು ಪ್ರಯತ್ನಿಸಿದ್ದೇವೆ. ಹಾಗೆ ನೋಡಿದರೆ ಅವರ ಬದುಕಿನಂತೆ ರಚನೆಗಳೂ ಮುಖ್ಯವೆನಿಸುತ್ತವೆ. ನಮಗೆ ಲಭ್ಯವಿರುವ ಮಾಹಿತಿಯಂತೆ 46 ವಚನಗಳು ಮಾತ್ರ ಸಿಕ್ಕಿವೆ. ಅದರಲ್ಲಿ 14 ಬೆಡಗಿನ ವಚನಗಳು. ಒಂದಿತ್ತು ದಿನ ಬಸವಣ್ಣ ಕಲ್ಲಿಗೆ, ಚನ್ನಬಸವಣ್ಣ ಉಳುವೆಯಲ್ಲಿಗೆ, ಪ್ರಭು ಅಕ್ಕ ಕದಳಿ ದ್ವಾರಕ್ಕೆ, ಮಿಕ್ಕಾದ ಪ್ರಮಥರೆಲ್ಲರೂ ತಮ್ಮ ಲಕ್ಷ್ಯಕ್ಕೆ, ನಾ ತರುವಿನ ಬೆಂಬಳಿಯಲ್ಲಿ ಹೋದ ಮರೆಯಲ್ಲಿ ಅಡಗಿಹರೆಲ್ಲರೂ ಅಡಗಿದುದು ಕೇಳಿ ನಾ ಗೋಪತಿನಾಥ ವಿಶ್ವೇಶ್ವರ ಲಿಂಗದಲ್ಲಿಯೇ ಹುಡುಗುವೆನು ಎನ್ನುವ ವಚನ ಬಸವಾದಿ ಪ್ರಮಥರ ನಿಜೈಕ್ಯರಾದ ಸ್ಥಾನಗಳನ್ನು ನಿರ್ದೇಶಿಸುತ್ತದೆ. ಬಸವಣ್ಣನವರ ಅಂತ್ಯಕಾಲದಲ್ಲಿ ಈತನು ಅವರ ಸಮೀಪವರ್ತಿಯಾಗಿದ್ದಿರಬೇಕೆಂದು ಇದರಿಂದ ತಿಳಿಯಲು ಅವಕಾಶವಿದೆ. ಹಾಗೂ ಇವರೆಲ್ಲರ ಬಗ್ಗೆ ಪ್ರೀತಿ ಗೌರವಗಳನ್ನು ಇಟ್ಟುಕೊಂಡಿದ್ದನೆಂದು ತಿಳಿದು ಬರುತ್ತದೆ. ಆ ಕಾರಣವಾಗಿಯೇ ಇವನು ಹೋದ ಕಡೆಯೆಲ್ಲ ಅವರೇ ಕಂಡಂತೆ ಭಾಸವಾಗುತ್ತಾರೆ. ಅವರವರ ಕಾಯಕದಲ್ಲಿಯೇ ಅವರ ಇಷ್ಟದೈವವನ್ನು ಕಾಣಬೇಕು ಎಂದು ತುರುಗಾಹಿ ರಾಮಣ್ಣನವರ ವಚನಗಳು ಹೇಳುತ್ತವೆ. ಇವರ ವಚನಗಳಿಗೆ ಅವುಗಳದೇ ಆದ ನೆಲೆ, ಸಂಸ್ಕೃತಿಯ ಸೊಗಡಿದೆ. ದನ ಕಾಯುವನ ಪ್ರತಿದಿನದ ಉದ್ಯೋಗದ ವಿವರಣೆಯನ್ನು ಮತ್ತೆ ಮತ್ತೆ ಆ ವಚನಗಳು ಒಳಗೊಳ್ಳುತ್ತವೆ. ಅವುಗಳು ಮೇಲುನೋಟಕ್ಕೆ ಸರಳವಾಗಿ ಕಂಡರೂ ಆಳವಾದ ಮತ್ತು ವಿಸ್ತೃತ ಅರ್ಥಗಳನ್ನು ಧ್ವನಿಸುತ್ತವೆ. ಉದಯದಲ್ಲಿ ಬ್ರಹ್ಮನ ಕಾಯುವೆ, ಮಧ್ಯಾಹ್ನಕ್ಕೆ ವಿಷ್ಣುವ ಕಾಯುವೆ, ಅಸ್ತ ಸಮಯದಲ್ಲಿ ರುದ್ರನ ಕಾವೆ, ಕತ್ತಲೆಯಾದ ಮತ್ತೆ ತಮ್ಮ ಮಂದೆಗೆ ಹೊಡೆದು ಈ ಕಾವ ಕಟ್ಟಿಗೆಯ ಇನ್ನೊಂದಿಗೆ ಬಿಡುವೆ, ಗೋಪತಿನಾಥ ವಿಶ್ವೇಶ್ವರ ಲಿಂಗವು ನಷ್ಟವಹನ್ನಕ್ಕ ಎನ್ನೈಕ್ಯ ಕಟ್ಟಿಗೆ ಬಿಡದು ಎನ್ನುವ ಸರಳ ವಚನದಲ್ಲಿ ಒಬ್ಬ ದನಗಾಹಿ ಮುಂಜಾನೆಯಿಂದ ಬೈಗಿನವರೆಗೆ ದನಗಳನ್ನು ಕಾದು ಸಂಜೆ ಅವುಗಳನ್ನು ಮಂದೆಗೆ ಒಡೆಯುವ ಒಂದು ಕಾಯಕ ಚಿತ್ರಣವನ್ನು ಕಟ್ಟಿಕೊಡುತ್ತದೆ. ಸೂಕ್ಷ್ಮವಾಗಿ ಈ ವಚನಗಳನ್ನು ಗಮನಿಸಿದರೆ ಮೇಲುನೋಟಕ್ಕಿಂತ ಭಿನ್ನವಾದದ್ದನ್ನು ಅಭಿವ್ಯಕ್ತಿಸುತ್ತವೆ. ದನಗಳನ್ನು ಕಾಯ್ದು ಮನೆಗಟ್ಟುವುದು ಒಂದು ಸಾಂಕೇತಿಕವಾದದ್ದು. ಆದರೆ ಅದು ಇಡೀ ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ, ಪ್ರಳಯಗಳನ್ನು ಹಾಗೂ ಅವುಗಳ ಜೊತೆಗಿನ ಜೀವದ ಸಂಬಂಧವನ್ನು ಹೇಳುತ್ತದೆ. ಇದು ತುರುಗಾಹಿ ರಾಮಣ್ಣನವರ ಅದ್ಭುತ ಕಾವ್ಯಕಲ್ಪನೆ. ಅದನ್ನು ಪ್ರಕಟಪಡಿಸುವ ರೀತಿ ಬಹಳ ಅದ್ಭುತವಾದದ್ದು. ಇಲ್ಲಿ ಮನುಷ್ಯನೇ ದೈವವಾಗಿ ಸೃಷ್ಟಿ ಮತ್ತು ನಾಶಕ್ಕೆ ಆತನೇ ಕಾರಣಕರ್ತನಾಗುತ್ತಾನೆ. ಈ ದನಗಾಹಿ ಬೆಳಗಿನ ಹೊತ್ತು ಕಾಯುವ ದನಗಳನ್ನು ಸೃಷ್ಟಿಕರ್ತ ಬ್ರಹ್ಮನಿಗೂ, ಮಧ್ಯಾಹ್ನದಲ್ಲಿ ಕಾಯುವ ದನಗಳನ್ನು ಸ್ಥಿತಿಪಾಲಕ ವಿಷ್ಣುವಿಗೂ ಹಾಗೂ ಸಂಜೆ ಕಾಯುವ ದನಗಳನ್ನು ಸಂಹಾರಕನಾದ ರುದ್ರನಿಗೂ ಹೋಲಿಸಿರುವುದು ಕಂಡುಬರುತ್ತದೆ. ಅಂದರೆ ದನಗಾಹಿಯೊಬ್ಬ ಒಂದು ದಿನದ ಅನುಭವದ ಮೂಲಕ ಕಟ್ಟಿಕೊಡುವುದು ಏನನ್ನ?
ಆ ದನಗಳು ಯಾರು, ಅವುಗಳನ್ನು ಕಾಯುವವನು ಯಾರು ಎನ್ನುವ ಪ್ರಶ್ನೆಗಳು ಎದುರಾಗುತ್ತವೆ. ಅರ್ಥಾತ್ ಇಡೀ ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ, ಲಯ ಎನ್ನುವ ಮೂರು ಸ್ಥಿತ್ಯಂತರಗಳಲ್ಲಿ ಇಡೀ ಮನುಕುಲದ ಬದುಕು ಹಾಯುವ ಒಂದು ದರ್ಶನವನ್ನೇ ತುರುಗಾಹಿ ರಾಮಣ್ಣನವರು ಕೊಟ್ಟಿದ್ದಾರೆ ಎಂದರೆ ತಪ್ಪಾಗಲಾರದು. ಎಚ್.ಎಸ್. ಶಿವಪ್ರಕಾಶ್ ಅವರು ಇದನ್ನೇ ವಚನಕಾರರ ಅನುಭವ ದೃಷ್ಟಿ ಮತ್ತು ಅನುಭವ ಸೃಷ್ಟಿ ಎಂದು ಕರೆಯುತ್ತಾರೆ. ಅವರು ಕಾಯಕದ ದೈನಂದಿನ ಅನುಭವದ ಮೂಲಕವೇ ಬ್ರಹ್ಮಾಂಡದ ಸತ್ಯಗಳನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಜೀವಿಗಳು. ಹಾಗೆಯೇ ಪ್ರತಿದಿನ ಲೋಕ ಮೂಡಿ ಮುಳುಗುತ್ತಿದ್ದರೂ ತಮ್ಮ ಕಾಯಕದ ಸಂಕೇತವಾದ ಕಾಯುವ ಕಟ್ಟಿಗೆ ತುರುಗಾಹಿ ರಾಮಣ್ಣನವರನ್ನು ಕೈಬಿಡುತ್ತಿಲ್ಲ. ಮುಂದುವರೆದು ಹೇಳುತ್ತಾ, ಜೀವಕ್ಕೆ ಪೂರ್ತಿ ಬಿಡುಗಡೆ ಸಿಗಬೇಕೆಂದರೆ ಭಕ್ತ ಮತ್ತು ದೈವ ಒಬ್ಬರನ್ನೊಬ್ಬರು ಕೂಡಿ ಎರಡಳಿದು ಒಂದಾಗಿ ಇಲ್ಲವಾಗಿ ಹೋಗಬೇಕು. ಭಕ್ತಿಯನ್ನು ಮೀರಿದ ಐಕ್ಯಾನುಭವದ ಶೂನ್ಯ ಸ್ಥಿತಿಯಲ್ಲಿ ಮಾತ್ರ ಇದು ಸಾಧ್ಯವಾಗುತ್ತದೆ ಎಂದು ಹೇಳುತ್ತಾರೆ. ಈ ನಿಗೂಢ ಆಧ್ಯಾತ್ಮಿಕ ತತ್ವವನ್ನು ಈ ವಚನ ಸುಲಭವಾಗಿ ಬಿಡಿಸುತ್ತದೆ. ಇವನ ಅಂಕಿತ ಗೋಪತಿನಾಥ ವಿಶ್ವೇಶ್ವರ ಲಿಂಗ ಎನ್ನುವುದು. ಇಲ್ಲಿ ಲಿಂಗ ಎನ್ನುವುದು ಶರಣರಲ್ಲಿ ಅನೇಕ ಅರ್ಥಗಳಲ್ಲಿ ಬಳಕೆಯಾಗಿದೆ. ಅಲ್ಲಮ ಪ್ರಭು ಲಿಂಗವೆಂಬುದು ಮೀರಿದ ಘನ, ಲಿಂಗವೆಂಬುದು ಒಂದು ಅನಂತದ ಹೆಸರು ಎಂದು ವ್ಯಾಖ್ಯಾನಿಸುತ್ತಾರೆ. ಆದರೆ ಏಕಕಾಲಕ್ಕೆ ಎಲ್ಲವನ್ನೂ ಮೀರುವ ಮತ್ತು ಅದರಲ್ಲಿಯೇ ಅನಂತವಾಗುವ ಶಕ್ತಿಯುಳ್ಳದ್ದು ಅದೇ ವಿಶ್ವೇಶ್ವರ. ಇಲ್ಲಿ ರಾಮಣ್ಣ ಅವನ ಗೋಪಾಲಕ ವೃತ್ತಿಯ ರೂಪದಲ್ಲೇ ಲಿಂಗವನ್ನು ನೋಡುತ್ತಾನೆ. ಗೋಪತಿನಾಥ ಎನ್ನುವುದು ಶಿವನ ಹೆಸರುಗಳಲ್ಲೊಂದು. ಅದು ಪಶುಪಾಲಕನ ಸಂಸ್ಕೃತಿಯನ್ನು, ಸಮುದಾಯವನ್ನು ಪ್ರತಿನಿಧಿಸುತ್ತದೆ. ಹಾಗೆಯೇ ಗೋವುಗಳ ಪತಿ ಅಂದರೆ ಒಡೆಯನಾದಂಥ ಗೊಲ್ಲರ ಒಡೆಯ ಎಂದು ಅರ್ಥೈಸಲು ಸಾಧ್ಯ. ಒಟ್ಟಾರೆ ಅವನ ಕಾಯಕ ನಿಷ್ಠೆಯಿಂದಲೇ ಶಿವಾಧೀನ ಸ್ವಾತಂತ್ರ್ಯ ಶಕ್ತಿಯನ್ನು ಮೆರೆದಿದ್ದಾನೆ ಎನ್ನಬಹುದು. ಆಧ್ಯಾತ್ಮಿಕ ಸಾಧನೆಯ ವಿವರಗಳನ್ನು ಅತ್ಯಂತ ಸುಲಭವಾದ ರೀತಿಯಲ್ಲಿ ಹೇಳುವ ತುರುಗಾಹಿ ರಾಮಣ್ಣನವರು ತಮ್ಮ ಒಂದು ವಚನದಲ್ಲಿ ಚಂಚಲಶೀಲ ಮನಸ್ಸನ್ನು ತಮ್ಮ ಸ್ವಾಧೀನದಲ್ಲಿ ಅಂಕೆಯಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗುವ ಮಾರ್ಗವನ್ನು ಕುರಿತು ಹೀಗೆ ಹೇಳುತ್ತಾರೆ. ಕಾವುದು ಕಟ್ಟುವುದು ಮೀರಿದಡೆ ಒಡೆವುದು, ಗಣ್ಣಿನ ಕೋಲ ಹಿಡಿದು ಗೋವ ಕಾಯುತ್ತಿರಲಾಗಿ ಕಾವಗಣ್ಣಿನಲ್ಲಿ ಕರ್ಮವಡಗಿ, ಕಟ್ಟುವ ಕಗ್ಗಣ್ಣಿನಲ್ಲಿ ಧರ್ಮವಡಗಿ, ಮೀರುವ ಗಣ್ಣಿನಲ್ಲಿ ಮರ್ಮವಡಗಿ, ತ್ರಿವಿಧವನ್ನೊಳಗೊಂಡ ಕೋಲು ಗೋವಿನ ಬೆನ್ನಿನಲ್ಲಿ ಲಯವಾಯಿತು, ಗೋಪತಿನಾಥ ವಿಶ್ವೇಶ್ವರ ಲಿಂಗವನ್ನರಿಯಲಾಗಿ ಎಂದು ಹೇಳುತ್ತಾರೆ. ಈ ರೀತಿಯ ಮಾತುಗಳನ್ನು ಅವಲೋಕಿಸಿದರೆ ದನಗಾಹಿಯೊಬ್ಬನು ಎಡೆಬಿಡದೆ ತನ್ನ ದನಗಳನ್ನು ಕಾಯುವಂತೆ ಮನಸ್ಸಿನ ಮೇಲೂ ಸದಾ ನಿಗಾ ಇಟ್ಟಿರಬೇಕು. ಅದು ಚಂಚಲವಾದರೆ ಕಟ್ಟಿಹಾಕಬೇಕು, ಮಿತಿ ಮೀರಿದರೆ ಬಿದಿರುಕೋಲಿನಿಂದ ಬಾರಿಸಬೇಕು ಎಂದು ಪರಮಾರ್ಥದ ಸತ್ಯಗಳನ್ನು ಎಲ್ಲರಿಗೂ ನಿಲುಕುವ ಲೌಕಿಕ ಅನುಭವಗಳ ಮೂಲಕ ಸಮರ್ಥವಾಗಿ ಹೇಳುತ್ತಾನೆ. ತುರುಗಾಹಿ ರಾಮಣ್ಣನವರ ವಚನ ಸೃಷ್ಟಿ ಗಾತ್ರದಲ್ಲಿ ಕಿರಿದಾದರೂ ಮಹತ್ವದಲ್ಲಿ ಮೌಲ್ಯವುಳ್ಳವು. ಅವರ ವಚನಗಳ ಕಾವ್ಯಶಕ್ತಿ, ಅನುಭವ, ಅಭಿವ್ಯಕ್ತಿಯ ವೈಶಿಷ್ಟ್ಯ ಅದ್ಭುತವಾದದ್ದು. ಅವುಗಳಲ್ಲಿ ಅನುಭವದ ಅಧಿಕೃತತೆ, ಅನುಭವದ ಗಾಢತೆ, ತಾತ್ವಿಕತೆಯ ವಿಶಾಲತೆ ಮುಂತಾದವುಗಳು ಸೇರಿ ಮುಪ್ಪುರಿಗೊಂಡು ನೈಜತೆಯನ್ನು ಮೆರೆದಿವೆ. ಅಲ್ಲದೆ ಈತ ಮಧ್ಯಯುಗದ ಸಮಾಜದಲ್ಲಿ ಕೀಳೆಂದು ಪರಿಗಣಿಸಲಾದ ವೃತ್ತಿಯನ್ನು ಮಾಡುತ್ತಲೇ ತನ್ನ ಅಂತರಂಗದ ವಿಕಾಸದಿಂದ ಮೇಲಕ್ಕೇರಿ ಅರಿವನ್ನು ಸಾಧಿಸಿ ತೋರಿಸಿದವನು. ಇಂಥ ಸಾಧನೆಯಿಂದ ಯಾರ ಕಾಯಕ ಯಾವುದೇ ಆಗಿರಲಿ, ಅದರ ಮೂಲಕವೇ ಅವನ ಅಂತರಂಗದ ವಿಕಾಸ ಮಾಡಿಕೊಳ್ಳಲು ಸಾಧ್ಯ ಎಂಬುದನ್ನು ತೋರಿಸಿಕೊಟ್ಟವನು ತುರುಗಾಹಿ ರಾಮಣ್ಣ. ಮೇಲು ಕೀಳುಗಳ ಎರಡಳಿದು ಒಂದಾಗಬೇಕು. ಇಂಥ ಬದಲಾವಣೆಗೆ ಎರಡು ಮಾರ್ಗಗಳನ್ನು ಕಾಣಬಹುದು. ತುರುಗಾಹಿ ರಾಮಣ್ಣ ಒಬ್ಬ ಆಧ್ಯಾತ್ಮಿ. ಅದಕ್ಕೆ ಸಂಬಂಧಿಸಿದ ಕೆಲವು ವಚನಗಳನ್ನು ಆತ ರಚಿಸಿದ್ದಾನೆ. ಅವನನ್ನು ತಿರುಮಲದೂರ ತುರುಗಾಹಿ ರಾಮಣ್ಣ ಎಂದು ಕರೆಯುತ್ತಾರೆ. ಅದಕ್ಕೆ ಕಾರಣ ಬಹುಶಃ ತಿರುಮಲ ಎಂದರೆ ಹೆಣ್ಣು, ಹೊನ್ನು, ಮಣ್ಣು ಈ ಮೂರು ಮಲ ಇದ್ದಂತೆಯೇ ಅವುಗಳ ಮೇಲಿನ ಆಸೆಯನ್ನು ಗೆಲಿಯದೆ ಯಾರೂ ಆಧ್ಯಾತ್ಮಿಕ ಆಗಲಾರರು. ಇವುಗಳಿಂದ ದೂರ ಇದ್ದವನೇ ದನಗಾಹಿ ರಾಮಣ್ಣ. ಅವನ ಆಧ್ಯಾತ್ಮ ಅರಿಯಲು ಈ ವಚನಗಳನ್ನು ನೋಡಬಹುದು. ನೇಮದಿಂದ ಶರಣರ ಬಾಗಿಲಲ್ಲಿ ಹೋಗಿ ಕಟ್ಟಿದ ಹಸು ಕೂಡಿದ ಎತ್ತು ಬಿಡಿರೋ ಎಂದು ಕೂಗುತ್ತಿದ್ದೇನೆ. ಎನ್ನ ಕೂಗಿನ ದನಿಯಿಂದ ಮಹಾಶರಣರ ಸತಿ ಬಂದು ಕಟ್ಟಿದ ಹಸುವ ಬಿಟ್ಟು ಕೂಡಿದ ಎತ್ತ ಕಡಹಿ ನಾಳೆ ಕೂಡಿಯೆಂದು ಒಡೆದಟ್ಟುತ್ತಿದ್ದೇನೆ ಗೋಪತಿನಾಥ ವಿಶ್ವೇಶ್ವರ ಲಿಂಗದಡಿಗಾಗಿ. ಕೋಲೊಂದರಲ್ಲಿ ಹಲವು ಕುಲದ ಗೋವುಗಳ ಚಲಿಸದೆ ನಿಲ್ಲಿಸುವಂತೆ ಏಕಚಿತ್ತನಾಗಿ ಸರ್ವ ವಿಕಾರಗಳ ಕಟ್ಟುವಡೆದು ಇಂದ್ರಿಯಗಳ ಇಚ್ಛೆಯಲ್ಲಿ ತ್ರಿವಿಧವ ಹಿಡಿದಿಹುದು ಸಂಧಿಯಲ್ಲಿ ನುಸುಳದೆ ವಸ್ತುವಿನ ಅಂಗದಲ್ಲಿಯೇ ತನ್ನಂಗ ತಲ್ಲೀಯವಪ್ಪಾಗಿಪ್ಪ ಮಹಾ ನಿಜದ ನೆಲೆ. ಗೋಪತಿನಾಥ ವಿಶ್ವೇಶ್ವರ ಲಿಂಗವನರಿವುದಕ್ಕೆ ಇದೇ ಬಟ್ಟೆ. ಅತ್ತಿತ್ತ ಹರಿವ ಹಸುಗಳು ಹಲವಾಗಿರಬಹುದು, ವಿವಿಧ ಕುಲದವುಗಳಾಗಿರಬಹುದು. ಅವುಗಳನ್ನು ನಿಲ್ಲಿಸುವ ಕೋಲು ಒಂದೇ, ಅದು ತುರುಗಾಹಿ ರಾಮಣ್ಣನವರ ಕೋಲು. ಮನದ ವಿಕಾರಗಳು ನೂರಿರಬಹುದು, ಅವುಗಳನ್ನು ನಿಲ್ಲಿಸುವ ಸಾಧನ ಒಂದೇ, ಅದು ಇಂದ್ರಿಯಗಳ ಇಚ್ಛೆಯಂತೆ ಕುಣಿಯುವವರ ಸಂಘ ಬಿಡಬೇಕು. ವಸ್ತುವಿನ ಅಂಗದಲ್ಲಿಯೇ ತನ್ನಂಗ ತಲ್ಲೀನವಾಗಿರಬೇಕು ಅಂತ ಏಕಚಿತ್ತವನ್ನು ಗಳಿಸಿಕೊಳ್ಳಬೇಕು. ಇದೇ ಮಹಾ ನಿಜದ ನೆಲೆ, ಇದೇ ಲಿಂಗವನ್ನು ಅರಿಯುವುದಕ್ಕೆ ಮಾರ್ಗ. ವ್ಯಕ್ತಿ ತಾನು ತತ್ವಮಯವಾದಾಗ ನೋಡಿದುದೆಲ್ಲ ದಿವ್ಯ ದರ್ಶನವಾಗಿ ಕಾಣುತ್ತದೆ, ನುಡಿದುದೆಲ್ಲ ದಿವ್ಯಾನುಭವವಾಗುತ್ತದೆ. ಇದೇ ನಿಜವಾದ ಆಧ್ಯಾತ್ಮ ಎಂಬುದನ್ನು ವಚನ ಪ್ರತಿಧ್ವನಿಸುತ್ತದೆ.
ವಚನೋದಯ ಆರನೆಯ ಕಾರ್ಯಕ್ರಮದಲ್ಲಿ ತುರುಗಾಯಿ ರಾಮಣ್ಣನವರ ವಚನವನ್ನ ಕುರಿತು ಮಾತನಾಡಿದವರು ಪ್ರೊಫೆಸರ್ DK Chittayya Pujar, ಪ್ರಾಧ್ಯಾಪಕರು, ಬೆಂಗಳೂರು ವಿಶ್ವವಿದ್ಯಾಲಯ, ಬೆಂಗಳೂರು. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ ವಚನದಲ್ಲಿ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ HM Mahesh, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ SR Bhat. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.